ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ ನವನಗರ. Maniyar Foundation Charitable Trust Bagalkot Do or Die Kannada news ಚಾನೆಲ್ಗೆ ಸುಸ್ವಾಗತ. ಬೀದರ್ ನಲ್ಲು “ಎದ್ದೇಳು ಕನ್ನಡಿಗ – ಕೆ.ಆರ್.ಎಸ್ ಪಕ್ಷ ಸೇರು ಬಾ” ಅಭಿಯಾನ ಯಶಸ್ವಿಯಾಗಿ ನೆರವೇರಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಡೆದ ಈ ಅಭಿಯಾನಕ್ಕೆ ನಗರದಲ್ಲಿ ಕನ್ನಡಾಭಿಮಾನಿಗಳು, ರೈತರು ಹಾಗೂ ವಿವಿಧ ಸಂಘಟನೆಗಳ ಸದಸ್ಯರು ಉತ್ಸಾಹದಿಂದ ಬೆಂಬಲ ನೀಡಿದ್ದಾರೆ. ಬಸವೇಶ್ವರ ಪುತ್ಥಳಿ ಮಾಲಾರ್ಪಣೆ ಮಾಡುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಅಂಬೇಡ್ಕರ್ ವೃತ್ತ, ಗವಾನ್ ಚೌಕ್, ಚೌಬಾರ್ ಹಾಗೂ ಬಸವೇಶ್ವರ ವೃತ್ತಗಳ ಮೂಲಕ ಪಾದಯಾತ್ರೆ ನಡೆಸಿ ಜನರಲ್ಲಿ ಕನ್ನಡಾಭಿಮಾನ ಮತ್ತು ಪಕ್ಷದ
ಬೆಂಬಲಿಸಿ,
ಬೆಂಬಲಿಸಿ, ಬೆಂಬಲಿಸಿ.
ಕೆ ಆರ್ ಎಸ್ ಬೆಂಬಲಿಸಿ.
ವೋಟ್ ಮಾಡಿ, ಡೊನೇಟ್ ಮಾಡಿ.
ಕೆ ಆರ್ ಎಸ್ ಸಪೋರ್ಟ್ ಮಾಡಿ.
ವೋಟ್ ಮಾಡಿ, ಡೊನೇಟ್ ಮಾಡಿ.
ಕೆ ಆರ್ ಎಸ್ಗೆ ಸಪೋರ್ಟ್ ಮಾಡಿ.
K R S, K R S,
ಜೈ ಜೈ K R S,
K R S, K R S.
ಜೈ ಜೈ ಕೆ ಆರ್ ಎಸ್.
ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ,
ಕೆ ಆರ್ ಎಸ್ ಸೇರು ಬಾ,
ಎದ್ದೇಳು ಕನ್ನಡಿಗ,
ಕೆ ಆರ್ ಎಸ್ ಸೇರು ಬಾ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ,
ಸಿರಿಗನ್ನಡಂ ಪಾಲ್ಗೆ, ಸಿರಿಗನ್ನಡಂ ಪಾಲ್ಗೆ.
ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ಭುವನೇಶ್ವರಿಗೆ, ಕೆಆರ್ಎಸ್ ಪಕ್ಷದ ಎಲ್ಲ ವೀರ ಸೇನಾನಿಗಳಿಗೆ, ಕೆಆರ್ಎಸ್ ಪಕ್ಷದ ಬೀದರ್ ಜಿಲ್ಲೆಯ ಎಲ್ಲ ವೀರ ಸೇನಾನಿಗಳಿಗೆ, ಪಕ್ಷದ ಎಲ್ಲ ಮಹಿಳಾ ವೀರ ಸೇನಾನಿಗಳಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ನಾಡ ಯೋಧ ಎಚ್ ಎಸ್ ಲಿಂಗೇಗೌಡರಿಗೆ, ಕೆಆರ್ಎಸ್ ಪಕ್ಷದ ಸಂಸ್ಥಾಪನಾ ಅಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಅವರಿಗೆ, ಪಕ್ಷದ ರಾಜ್ಯಾಧ್ಯಕ್ಷರಾದ ದೀಪಕ್ ಸಿ ಅವರಿಗೆ.
ಜೈ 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 ಜೈ.
ಪಕ್ಷದ ಸದಸ್ಯತ್ವ ನೋಂದಣಿ ಹಾಗೂ ದೇಣಿಗೆ ಸಂಗ್ರಹ ಕಾರ್ಯಕ್ರಮವೂ ನಡೆಯಿತು. ಕೆ ಆರ್ ಎಸ್ ಪಕ್ಷದ ರೈತ ಘಟಕದ ಅಧ್ಯಕ್ಷರು ಜೋಗನಹಳ್ಳಿ ಗುರುಮೂರ್ತಿ ಮಾತನಾಡಿ, ರಾಜ್ಯದಲ್ಲಿ ನಡೆಯುತ್ತಿರುವ ಕುಟುಂಬ ರಾಜಕಾರಣ, ಹಣಬಲದ ರಾಜಕಾರಣವನ್ನು ತೀವ್ರವಾಗಿ ಟೀಕಿಸಿದರು.
ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ.
ಹಲೋ, ಇಂದು ನಮ್ಮ ಹುಮ್ನಾಬಾದ್ ತಾಲೂಕಿಗೆ ನಮ್ಮ ಹುಮ್ನಾಬಾದ್ ತಾಲೂಕಿಗೆ ಒಂದು ಪ್ರಾಮಾಣಿಕ ಭ್ರಷ್ಟಾಚಾರ ಮುಕ್ತ ರಾಜ್ಯ ನಿರ್ಮಾಣ ಮಾಡುವ ಸಲುವಾಗಿ ಹಗಲಿರುಳೆಂದಪ್ಪ ಅಂದ್ರೆ ಇವತ್ತು ಸಾಮಾಜಿಕ ಜಾಲತಾಣದ ಮುಖಾಂತರ ಮತ್ತು ತಮ್ಮ ಧನ ಮನ ತಮ್ಮ ಕುಟುಂಬವನ್ನು ಕೂಡ ಈ ರಾಜ್ಯ ಜನತೆಗೆ ಅರ್ಪಿಸುವ ಮುಖಾಂತರ ಭ್ರಷ್ಟಾಚಾರದ ವಿರುದ್ಧ ತೊಡೆತಟ್ಟು ನಿಂತಿರುವಂತಹ ಯಾವುದಾದ್ರೂ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಕ್ಷ ಇರುವ ಇದೆ ಅಂದರೆ ಅದು ನಮ್ಮ ಕೆ ಆರ್ ಎಸ್ ಪಕ್ಷ ಅಂತ ನಾವು ಗೊತ್ತ ಹೆಮ್ಮೆಯಿಂದ ಹೇಳ್ಕೊತೇವೆ ಇವತ್ತು. ಯಾಕಂದ್ರೆ ಬಂಧುಗಳೇ, ಈಗಾಗಲೇ ತಮಗೆಲ್ಲ ಗೊತ್ತಿರ್ಬೋದು, ಯಾವುದೇ ಒಂದು ಇಲಾಖೆಯಲ್ಲಿ ಆ, ಒಬ್ಬ ಸಾರ್ವಜನಿಕರು ಹೋಗ್ಬಿಟ್ಟು ಯಾವುದೇ ರೀತಿ ವಿಡಿಯೋ ಮಾಡುವ ಮುಖಾಂತರ ಆ ಭ್ರಷ್ಟಾಚಾರವನ್ನು ತಡೆಗಟ್ಟಿರುವಂತ ಯಾವ್ದಾದ್ರು ಗೊತ್ತು ಪಕ್ಷ ಯಾವುದೇ ಆಸೆ ಆವೇಶಗೆ ಒಳಗಾಗದೆ ಪ್ರಾಮಾಣಿಕವಾಗಿ ಜನರ ಬೆಂಬಲಿಗೆ ನಿಂತಿರುವ ಅಂತಹ ಒಂದು ಕೆ ಆರ್ ಎಸ್ ಪಕ್ಷವನ್ನ ಇವತ್ತು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರೋಣ ಬಾ ಎಂಬ ವಿಶೇಷ ಅಭಿಯಾನವನ್ನು ರಾಜ್ಯಾದ್ಯಂತ ಏನಪ್ಪ ಅಂದ್ರ ಆ, ಮೂಡಿಕೊಂಡು ಬರ್ತಾ ಇದೆ. ಆ ಉದ್ದೇಶದಿಂದ ಇವತ್ತು ನಮ್ಮ ಹುಮನಾಬಾದ್ ತಾಲೂಕಿಗೆ ಬಂದಿರುವಂತಹ ಎಲ್ಲ ಕೆ ಆರ್ ಎಸ್ ಪಕ್ಷದ ರಾಜ್ಯ ಆ, ಪ್ರಾಂತ್ಯಾಧಿಕಾರಿಗಳಂತ ಎಲ್ಲ ಆ, ಕ- ಸ- ಆ, ಪ್ರಜಾಧಿಕಾರಿಗಳಂತಪ್ಪ ಅಂದ್ರ ನಮ್ಮ ಬೀದರ್ ಜಿಲ್ಲೆಯ ಮತ್ತು ನಮ್ಮ ಹುಮನಾಬಾದ್ ತಾಲೂಕಿನ ಸಮಸ್ತ ತಾಲೂಕಿನ ಮಹಾಜನತೆಯ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ನಾನು ಧನ್ಯವಾದ ಅರ್ಪಿಸುತ್ತೇನೆ. ಜೊತೆಗೆ ಪ್ರತಿಯೊಬ್ಬರು ಕೂಡ ಇಂಥ ಪಕ್ಷವನ್ನ ನಾವು ಬೆಂಬಲಿಸಬೇಕು. ಗೊತ್ತು, ಭ್ರಷ್ಟಾಚಾರ ಮುಕ್ತ ರಾಜ್ಯ ನಮ್ಮ ತಾಲೂಕ, ನಮ್ಮ ಜಿಲ್ಲೆ ಮಾಡಬೇಕಾದ್ರೆ ಇಂಥ ಒಂದು ಪಕ್ಷ ಏನಪ್ಪ ಅಂದ್ರೆ ಪ್ರತಿಯೊಬ್ಬರು ಸೇರ್ಬೇಕು. ಈ ಪಕ್ಷಕ್ಕೆ ಬೆಂಬಲ ನೀಡೋಣ, ನಾವೆಲ್ಲರೂ ಸೇರಿಂದಪ್ಪ ಅಂದ್ರೆ ಆ ಪಕ್ಷ ಬಲಪಡಿಸೋಣ ಅಂತ ಹೇಳಿ ಇವತ್ತು ತಮ್ಮೆಲ್ಲ ಪರವಾಗಿ ಮತ್ತೊಮ್ಮೆ ಎಂದಪ್ಪ ಅಂದ್ರೆ ನಾನು ವೈಯಕ್ತಿಕವಾಗಿ ಕೆ ಆರ್ ಎಸ್ ಪಕ್ಷಕ್ಕೆ ಎಂದಪ್ಪ ಅಂದ್ರೆ ನಾನು ಹುಮನಾಬಾದ್ ತಾಲೂಕಿನ ಮಹಾಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದ ಸಲ್ಲಿಸ್ತೇನೆ. ಹೃದಯಪೂರ್ವಕವಾಗಿ ಧನ್ಯವಾದಗಳು.
ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆನಂದ್ ಬಿಕೆ, ಪ್ರಸನ್ನ, ತುಕಾರಾಮ್ ಗೋರೆ, ನಿರುಪಾದಿ ಕೆ ಗೋಮರ್ಸಿ ಉಪಸ್ಥಿತರಿದ್ದರು. ಬೀದರ್ನಿಂದ ವರದಿ ನಿಮ್ಮ ನಿರುಪಾದಿ ಕೆ ಗೋಮರ್ಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಮ್ಮ ಅಭಿಪ್ರಾಯವನ್ನು. ನಮಸ್ಕಾರ.